ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡ ಭಾಷಾ ಶಿಕ್ಷಕ ಶ್ರೀ venkatesh bhovi. ಮಕ್ಕಳೇ, ಇವತ್ತು ನಾವು ಹೊಸದೊಂದು ಗದ್ಯ ಭಾಗವನ್ನು ಅಭ್ಯಾಸ ಮಾಡೋಣ. ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ಬೆಳಗ್ಗೆದ್ದ ಮೇಲೆ ಚಹಾವನ್ನು, ಕಾಫಿಯನ್ನು, ಹಾಲನ್ನು ಕುಡಿತಾ ಹೋಗ್ತೇವೆ. ನಾವು ಸಾಮಾನ್ಯವಾಗಿರ್ತಕ್ಕಂಥ ಸಂಗತಿ ಅದು ನಮಗೆ ನಮಗೆ ರೂಢಿ ಇರುತ್ತೆ. ಆ ಚಹಾ ಅಥವಾ ಕಾಫಿಯನ್ನು ಕುಡಿತಕ್ಕಂತಹ ಆ ಎರಡು ಸಾಮಾನ್ಯ ಸಂಗತಿಗಳನ್ನು ಜೀವನಕ್ಕೆ ಹೋಲಿಸಿ ಅದ್ಭುತವಾಗಿರ್ತಕ್ಕಂಥ ಜೀವನದ ಮೌಲ್ಯವನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಲೇಖಕರು ಇಲ್ಲಿ ಮಾಡ್ತಾರೆ. ಅದುವೇ ಯಾವುದು ಅನ್ನೋದಾದರೆ ಒಂದು ಹೊಸ ಹೊಸ ಅಧ್ಯಾಯ, ಹೊಸ ಗದ್ಯಪಾಠ, ಕಾಫೀ ಕಪ್ಪು. ಆ ಕಾಫೀ ಕಪ್ಪು ಗದ್ಯವನ್ನು, ಗದ್ಯಪಾಠವನ್ನು ಬರೆದಂಥ ಲೇಖಕರ ಪರಿಚಯವನ್ನು ಮೊದಲು ನೋಡ್ತಾ ಹೋಗೋಣ. ಲೇಖಕರು ಶ್ರೇಷ್ಠ ಶಿಕ್ಷಣ ತಜ್ಞರು, ಜೊತೆಗೆ ಅನೇಕ ಉಪನ್ಯಾಸಗಳನ್ನು ನೀಡಿ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂಥ, ಅಂದರೆ ಶಿಕ್ಷಕರಿಗೂ ಮತ್ತು ಈ ಶಿಕ್ಷಣ ಬಗ್ಗೆ ಶ್ರೇಷ್ಠವಾಗಿರ್ತಕ್ಕಂಥ ಕಲ್ಪನೆಯನ್ನು ಹೊಂದಿರತಕ್ಕಂಥ ಶ್ರೇಷ್ಠ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ಈ ಪಾಠದ ಲೇಖಕರು. ಇವರು ಹುಟ್ಟಿರೋದು ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಇವರು ಅನೇಕ ಸಂಶೋಧನಾ ಲೇಖನಗಳನ್ನು ಬರೆದು ದೇಶ ವಿದೇಶಗಳ ನಿಯತಕಾಲಿಕ ಅಂದರೆ ಡೈಲಿ ನ್ಯೂಸ್ ಪೇಪರಲ್ಲಿ ಪ್ರಕಟಿಸ ಪ್ರಕಟಿಸಿದ್ದಾರೆ. ಅಲ್ಲದೆ ಎ ಸಿ ಟಿ ಅಂದರೆ ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನ ಕೇಂದ್ರದ ಸಂಸ್ಥಾಪಕ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಇವರ ಲೇಖನ ಬರ್ತಾ ಇದೆ. ಯಾವುದದು ಅನ್ನೋದಾದರೆ ಕರುಣಾಳು ಬಾ ಬೆಳಕೆ ಅಂತಕ್ಕಂಥ ಲೇಖನ ಅತ್ಯಂತ ಪ್ರಸಿದ್ಧಿಯನ್ನು ತಂದುಕೊಟ್ಟಂಥದ್ದು, ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಜೀವನದ ಮೌಲ್ಯಗಳನ್ನು, ಶಿಕ್ಷಣದ ಮೌಲ್ಯಗಳನ್ನು ಅಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಲೇಖನ ಬರ, ಅಂಕಣ ಬರ ಕರುಣಾಳು ಬಾ ಬೆಳಕೆ ಮತ್ತು ಇತರ ಅನೇಕ ಅಂಕಣ ಬರಗಳನ್ನು ಕೂಡ ಅವರು ಬರೆದಿದ್ದಾರೆ ಮಕ್ಕಳೇ. ಪ್ರಸ್ತುತ ಈ ಪಾಠವನ್ನು ಕೂಡ ಅವರ ಅದೇ ಕರುಣಾಳು ಬಾ ಬೆಳಕೆ ಎನ್ನುವ ಲೇಖನದಿಂದ ಅಥವಾ ಅಂಕಣ ಬರದಿಂದ, ಆ ಕೃತಿಯಿಂದ ತೆಗೆದುಕೊಂಡಿರುವಂಥದ್ದು. ಇಂತಹ ಶ್ರೇಷ್ಠ ಶಿಕ್ಷಣ ಚಿಂತಕ, ಶಿಕ್ಷಣ ತಜ್ಞ ಇವರಿಗೆ ಕಳೆದ ವರ್ಷದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಸರ್ಕಾರ ಕೊಟ್ಟು ಇವರನ್ನು ಸನ್ಮಾನಿಸಿತು. ನಾವಿವಾಗ ಈ ಪಾಠದ ಪ್ರವೇಶಿಕೆಯನ್ನು ನೋಡೋದಾದರೆ ನೋಡಿ, ಎಂಥ ಸುಂದರವಾಗಿರ್ತಕ್ಕಂತಹ ಒಂದು ವಿಷಯವನ್ನು ಇಲ್ಲಿ ತಿಳಿಸ್ಕೊಡ್ತಾರೆ ಅಂತಂದರೆ, ಗುರು ಶಿಷ್ಯರ ಸಂಬಂಧ ಹೇಗಿರುತ್ತೆ ಅಂತಂದರೆ ಮಕ್ ತಂದೆ ಮಕ್ಕಳ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು. ಗುರು ಮತ್ತು ಶಿಷ್ಯರ ಮಧ್ಯದಲ್ಲಿ ಸಂಬಂಧ ಹೇಗಿರುತ್ತೆ ಅಂದರೆ ತಂದೆ ಮತ್ತು ಮಕ್ಕಳ ಮಧ್ಯದಲ್ಲಿ ಎಷ್ಟೊಂದು ಪವಿತ್ರವಾಗಿರುತ್ತೋ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥ ಸಂಬಂಧ ಇರುತ್ತೆ ಅಂತ ಹೇಳ್ಬಿಟ್ಟು.
ವಿದ್ಯಾರ್ಥಿಗಳನ್ನು ಜೀವನದುದ್ದಕ್ಕೂ, ಅಂದರೆ ಆ ವಿದ್ಯಾರ್ಥಿಗಳನ್ನು, ಅಂದರೆ ತನ್ನ ಮಕ್ಕಳಷ್ಟೇ ಏನು ಪ್ರೀತಿಸ್ತಾ ಇರ್ತಾರಲ್ವ, ಆ ಮಕ್ಕಳ ವಿದ್ಯಾರ್ಥಿಗಳನ್ನು ಅವರ ಜೀವನದುದ್ದಕ್ಕೂ ತಿದ್ದುವಂತಹ ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು ಯಾರು ಮಾಡ್ತಾ ಇರ್ತಾರೆ ಅಂತಲೇ ಶಿಕ್ಷಕರು ಮಾಡ್ತಾ ಇರ್ತಾರೆ. ಮಕ್ಕಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಅವರಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡ್ತಕ್ಕಂತಹ ಜಾಣ್ಮೆ, ಬುದ್ಧಿವಂತಿಕೆ ಯಾರಿಗಿರುತ್ತೆ ಅನ್ನೋದಾದರೆ ಗುರುವಿಗೆ ಮಾತ್ರವಿರುತ್ತೆ. ಅದು ಶ್ರೇಷ್ಠ ಗುರುವಾಗಿರ್ತಾನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಹೀಗಾಗಿ ಇವತ್ತಿಗೂ ಕೂಡ ಸಮಾಜದಲ್ಲಿ ಆ ಶಿಕ್ಷಕರಿಗೆ ಒಂದು ಒಳ್ಳೆಯ ಏನು ಸ್ಥಾನಮಾನ ಇರುವಂಥದ್ದನ್ನು ನೋಡ್ತೇವೆ. ಇವತ್ತು ಶಿಕ್ಷಕರನ್ನ ಅತ್ಯಂತ ಗೌರವದಿಂದ ಕಾಣ್ತಕ್ಕಂಥದ್ದು ಈ ಸಮಾಜದಲ್ಲಿ ಕೂಡ ನೋಡ್ತೇವೆ. ಹೀಗಾಗಿ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ ಹಾಗೂ ಅಭಿಮಾನಗಳನ್ನು ಹೊಂದಿರುತ್ತಾರೆ ಅನ್ನೋ ಆ ಉದ್ದೇಶಕ್ಕಾಗಿ ಏನ ಮಾಡ್ತಾರೆ ಅಂದರೆ, ಒಂದು ಅಪಾರವಾಗಿರ್ತಕ್ಕಂಥ ಗೌರವ ಯಾರಿಗಿರುತ್ತೆ ಅಂತಂದರೆ ವಿದ್ಯಾರ್ಥಿಗಳಿಗೆ ತಮಗೆ ಕಲಿಸಿರ್ತಕ್ಕಂಥ ಗುರುಗಳ ಮೇಲೆ ಇರುತ್ತೆ. ನೋಡಿ, ಈ ಪ್ರಸ್ತುತ ಪಾಠದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ಒಂದು ಸಾಮಾನ್ಯವಾಗಿರ್ತಕ್ಕಂಥ ಸಂಗತಿಯನ್ನು, ಅಂದರೆ ಕಾಫಿ ಮತ್ತು ಕಪ್ಪುಗಳನ್ನು ಮುಂದಿಟ್ಕೊಂಡ್ಬಿಟ್ಟು ಜೀವನದ ಮೌಲ್ಯವನ್ನೇ ತಿಳಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಗುರುಗಳು. ಈ ಪ್ರಸ್ತುತ ಪಾಠದಲ್ಲಿ ಗುರುಗಳು ತಮ್ಮನ್ನು ಕಾಣಲು ಬಂದ ವಿದ್ಯಾರ್ಥಿಗಳಿಗೆ, ಅಂದರೆ ತಮ್ಮ ತಮ್ಮನ್ನು ಕಾಣೋದಕ್ಕಾಗಿ, ಅಂದರೆ ನಿವೃತ್ತಿಯಾಗಿರ್ತಾರೆ. ನಿವೃತ್ತಿಯಾಗಿರ್ತಕ್ಕಂಥ ಗುರುಗಳು ಅವರ ಮನೆಗೆ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ ಕಾಣೋದಕ್ಕಾಗಿ, ಅವರನ್ನು ನೋಡೋದಕ್ಕಾಗಿ. ಆಗ ಈ ಗು ನಿವೃತ್ತರಾಗಿರ್ತಕ್ಕಂಥ ಗುರುಗಳು ಅವರಿಗೆ ಜೀವನದ ಪಾಠವನ್ನು ಹೇಳಿಕೊಡ್ತಕ್ಕಂಥ ರೀತಿ ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥದ್ದು. ಆ ಲೇಖನವನ್ನು ಸೃಷ್ಟಿ ಮಾಡಿದಾರಲ್ವ ಈ ಲೇಖಕರು, ಇವರ ಒಂದು ಪಾಂಡಿತ್ಯ, ಇವರ ಒಂದು ಚಿಂತನೆ ಉತ್ತಮವಾಗಿರ್ತಕ್ಕಂಥದ್ದನ್ನು, ಅದ್ಭುತವಾಗಿರುವಂಥದ್ದನ್ನು ನಾವು ನೋಡ್ತೇವೆ ಇಲ್ಲಿ. ಅದನ್ನು ಹೇಳ್ತಾನೆ ಇಲ್ಲಿ, ಗುರುಗಳು ತಮ್ಮನ್ನು ಕಾಣಲು ಬಂದ ವಿದ್ಯಾರ್ಥಿಗಳಿಗೆ ಜೀವನ ಪಾಠವನ್ನು ಕಾಫಿ ಕಪ್ ಮೂಲಕ ಮನವರಿಕೆ ಮಾಡಿಕೊಡುವ ಸನ್ನಿವೇಶ ಇದೆ ಅಲ್ವಾ, ಆ ಒಂದು ಘಟನೆ ಇದೆ ಅಲ್ವಾ, ಅತ್ಯಂತ ಮನೋಜ್ಞವಾಗಿದೆ, ಅತ್ಯಂತ ಶ್ರೇಷ್ಠವಾಗಿದೆ, ಮನಮುಟ್ಟುವ ರೀತಿಯಲ್ಲಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಮಕ್ಕಳೇ, ಈಗ ನಾನು ಗದ್ಯಪಾಠವನ್ನು ಓದ್ತಾ ಹೋಗ್ತೇನೆ, ನೀವು ಪುಸ್ತಕವನ್ನು ತೆರೆದ್ಬಿಟ್ಟು ನೋಡ್ತಾ ಹೋಗಿ, ನಾನು ಯಾವ ರೀತಿ ಓದ್ತೇನೆ ಅದೇ ರೀತಿಯಾಗಿ ತಾವು ಓದುವುದನ್ನು ರೂಢಿ ಮಾಡಿಕೊಳ್ಳಿ. ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ತರರ ಮನೆಗೆ ಹೋದರು. ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿವೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಅವರು ತುಂಬ ಸಂತೋಷ. ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ. ಹೆಡ್ ಮಾಸ್ತರರು ಸಂಭ್ರಮದಿಂದ ಅವರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲಿ ಕೂಡಿಸಿ ಮಾತನಾಡುತ್ತಿದ್ದರು. ಆಗ ಈ ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಜೀವನದ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆ ವ್ಯಾಪಾರ ಕಡಿಮೆಯಾಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಹೀಗೆಲ್ಲ ತೊಂದರೆಗಳ ಸರಮಾಲೆ ಬೆಳೆಯುತ್ತಿತ್ತು. ಆಗ ಹೆಡ್ ಮಾಸ್ತರರು ಹೇಳಿದರು, ಮಕ್ಕಳೇ, ಒಂದು ಐದು ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡುಗೆ ಮನೆಗೆ ಹೋದರು. ಹತ್ತು ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು. ಒಂದೆರಡು ಟ್ರೇನಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಕಪ್ ಕೂಡ ತಂದಿಟ್ಟರು. ಬಂದ ಹುಡುಗರು ಕೇವಲ ಹದಿನೈದು ಜನ. ಗುರುಗಳು ತಂದಿಟ್ಟ ಟ್ರೇಗಳಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂತಹವು ಚಿನ್ನ ಚೈನಾ ಪಿಂಗಾಣಿಗಳು, ಕೆಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನೂ ಕೆಲವು ಏನೂ ಬೆಲೆ ಬಾಳದ ಗಾಜಿನವು ಮತ್ತು ಕೆಲವು ಸ್ಟೀಲಿನ ಲೋಟಗಳು. ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ ಎಂದರು ಗುರುಗಳು. ವಿದ್ಯಾರ್ಥಿಗಳು ಹೋಗಿ ಕಪ್ಪು ಆರಿಸಿಕೊಂಡು ಕಾಫಿ ಹಾಕಿಕೊಂಡು ಬಂದರು. ಎಲ್ಲರೂ ಕಾಫಿ ಕುಡಿಯುತ್ತಿರುವಾಗ ಗುರುಗಳು ಮಾತು ಎತ್ತಿದರು. ನೀವು ಗಮನಿಸಿದ್ದೀರಾ? ನೀವೆಲ್ಲ ಎಂಥ ಕಪ್ಪುಗಳನ್ನು ಆರಿಸಿಕೊಂಡಿದ್ದೀರಿ? ನಾನು ನೋಡುತ್ತಿದ್ದೆ. ಮೊದಲು ಹೋದವನು ಅತ್ಯಂತ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡ. ಅಂತೆಯೇ ಎಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ. ಉತ್ತಮವಾದದ್ದನ್ನೇ ಪಡೆಯಬೇಕು ಎನ್ನುವ ಆಸೆ ನಿಮ್ಮದು. ಬಹುಶಃ ನಿಮ್ಮ ತೊಂದರೆಗಳಿಗೂ ಕಾರಣ. ನಿಮಗೆಲ್ಲ ಬೇಕಾಗಿದ್ದುದು ಕಾಫಿ, ಕಪ್ಪಲ್ಲ. ಆದರೂ ಅತ್ಯುತ್ತಮವಾದ ಕಪ್ಪನ್ನೇ ಆರಿಸಿಕೊಂಡಿರಿ. ಜೀವನ ಎಂದರೆ ಕಾಫಿ ಇದ್ದಂತೆ. ಹಣ, ಅಂತಸ್ತು, ನಿಮ್ಮ ಅಧಿಕಾರ ಇವೆಲ್ಲ ಕಪ್ಪುಗಳ ಇದ್ದ ಕಪ್ಪುಗಳು ಇದ್ದ ಹಾಗೆ. ಅವೆಲ್ಲ ಜೀವನ ಧರಿಸಲು ಬೇಕಾದ ಸಾಧನಗಳಷ್ಟೇ. ನೀವು ಹಿಡಿದುಕೊಂಡ ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರದು. ದುರ್ದೈವವೆಂದರೆ ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೇವೆ. ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡುತ್ತೇವೆ. ಭಗವ ಭಗವಂತ ನಮಗೆ ಜೀವನ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವ ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ. ಅಲಂಕಾರಗಳ ಬೆನ್ನು ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಸಿಕ್ಕಿರಲಿಕ್ಕಿಲ್ಲ. ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ. ನೋಡಿ ಮಕ್ಕಳೇ, ಇಲ್ಲಿ ಯಾವ ಎಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಲೇಖನವನ್ನು ನಮಗೆ ಲೇಖಕರು ಕೊಡ್ತಾರೆ ಅಂತಾರೆ. ಬರೀ ಒಂದು ಕಪ್ಪು ಮತ್ತು ಕಾಫಿಯನ್ನು ಇಟ್ಕೊಂಡ್ಬಿಟ್ಟು ಜೀವನದ ಮೌಲ್ಯವನ್ನು, ಜೀವನವನ್ನು ಹೇಗೆ ನಡೆಸಬೇಕು, ಜೀವನವನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋ ಒಂದು ನೀತಿಯನ್ನು ನಮಗೆ ತಿಳಿಸ್ಕೊಡ್ತಾರಲ್ವ, ಅದು ಅದ್ಭುತವಾಗಿರ್ತಕ್ಕಂಥ ಕಲ್ಪನೆ ಲೇಖಕರದ್ದು. ನೋಡಿ ಹೇಳ್ತಾನೆ, ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ, ಅಂದರೆ ಈಗಾಗಲೇ ನಾವು ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆಯಲ್ಲೋ ಒಂದಿಷ್ಟು ಎಲ್ಲ ಸ್ನೇಹಿತರು ಕೂಡಿ ಕಲ್ತಿರ್ತೇವೆ.
ಕಲಿತು ನಾವು ಬೆಳ ಬೆಳೆದು ದೊಡ್ಡವರಾದ್ಮೇಲೆ ಏನೇನೋ ದೊಡ್ಡ ದೊಡ್ಡ ಹುದ್ದೆಗಳನ್ನ ಹಿಡ್ಕೊಂಡ್ಬಿಟ್ಟು ಬೇರೆ ಬೇರೆ ಕಡೆ ಹೋಗಿರ್ತೇವೆ. ಒಂದಿಷ್ಟು ಜನ ವ್ಯಾಪಾರ ಮಾಡ್ತಿರ್ತಾರೆ, ಇನ್ನೊಂದಿಷ್ಟು ಜನ ಏನೇನೋ ವ್ಯವಸಾಯ ಮಾಡ್ತಿರ್ತಾರೆ, ನೌಕರಿ ಮಾಡ್ತಿರ್ತಾರೆ, ಬೇರೆ ದೇಶಗಳಲ್ಲಿರ್ತಾರೆ. ಎಲ್ಲರೂ ಒಂದು ಸಾರಿ ಏನು ಮಾಡ್ತಾರೆ, ಕೂಡ್ಕೊಂಡ್ಬಿಟ್ಟು ತಮಗೆ ಅವಾಗ ನೆನಪಾದಂಥ ತಮಗೆ ಕಲಿಸಿರುವಂಥ ಗುರುಗಳ ಮನೆಗೆ ಹೋಗ್ತಾರೆ. ಮಾತಾಡ್ಸ್ಕೊಂಡು ಬರೋಣ, ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಈ ತಮ್ಮ ಮನೆಗೆ ಬರ್ತಕ್ಕಂಥ ಈ ಹಳೆ ವಿದ್ಯಾರ್ಥಿಗಳನ್ನು ಕಂಡುಬಿಟ್ಟು ಆ ಮುಖ್ಯೋಪಾಧ್ಯಾಯರಿಗೆ ಅಂದರೆ ಹೆಡ್ ಮಾಸ್ಟರ್ಗೆ ತುಂಬ ಸಂತೋಷವಾಗುತ್ತೆ. ಯಾಕೆಂದರೆ ನಿವೃತ್ತನಾಗಿರ್ತಕ್ಕಂಥ ತನ್ನ ಮನೆಯನ್ನು ಹುಡುಕಿಕೊಂಡು ತನ್ನನ್ನು ಹುಡುಕಿಕೊಂಡು ಬಂದ್ರಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳೆಲ್ಲ, ತಾನು ಕಲಿಸಿದಂಥ ಮಕ್ಕಳೆಲ್ಲ, ಅವ್ರಿಗೆ ತುಂಬ ಸಂತೋಷವಾಗುತ್ತೆ. ನಿಜಕ್ಕೂ ಅದೊಂದು ಹೆಮ್ಮೆಯ ವಿಚಾರ. ಯಾಕೆಂದರೆ ಒಬ್ಬ ಶಿಕ್ಷಕನಿಗೆ ಯಾವಾಗ ಮಕ್ಕಳು ತನ್ನನ್ನು ನೆನಪಿಟ್ಕೊಂಡ್ಬಿಟ್ಟು ಅವರಿಗೆ ಗೌರವಿಸ್ತಾರೋ ಅಥವಾ ಅವರನ್ನು ಗೌರವದಿಂದ ಕಾಣ್ತಾರೋ ಅವಾಗ ಆ ಗುರುವಿಗೆ ಅತ್ಯಂತ ಹೆಮ್ಮೆ ಇರುತ್ತೆ. ಹಾಗೆ ಈ ಹಳೆಯ ವಿದ್ಯಾರ್ಥಿಗಳು ಅವರ ಮನೆಗೆ ಬಂದಾಗ ಅವರನ್ನು ಕಂಡು ತುಂಬ ಸಂತೋಷವಾಗುತ್ತೆ. ಆಗ ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ಒಬ್ಬ ವಿದ್ಯಾರ್ಥಿಗಳು ಆ ರೀತಿ ಬಂದಾಗ ನಿಜಕ್ಕೂ ತಮ್ಮ ಮಕ್ಕಳಿಗಿಂತ ವಿದ್ಯಾರ್ಥಿಗಳು ಹೆಚ್ಚು ಪ್ರಿಯರಾಗ್ತಾರೆ. ಜೊತೆಗೆ ಒಬ್ಬ ಉತ್ತಮವಾಗಿರ್ತಕ್ಕಂತಹ ಶ್ರೇಷ್ಠ ಗುರುವಿಗೆ ಅಥವಾ ಗುರುವಿಗೆ ಏನು ಅಂದರೆ ತನ್ನ ಮಕ್ಕಳಿಗಿಂತ ಹೆಚ್ಚು ಪ್ರಿಯರು ಯಾರು ಅನ್ನೋದಾದರೆ ವಿದ್ಯಾರ್ಥಿಗಳು. ಆ ಅವರನ್ನು ಸಂತೋಷದಿಂದ ಅವ್ರನ್ನ ಬರಮಾಡಿಕೊಳ್ತಾನೆ. ಬರಮಾಡಿಕೊಂಡ್ಬಿಟ್ಟು ಸಣ್ಣ ಮನೆ, ಪುಟ್ಟ ಮನೆ, ಅವರನ್ನು ಅಲ್ಲಲ್ಲಿ ಕುಂದಿರಿಸ್ಬಿಟ್ಟು ಮಾತನಾಡ್ತಾ ಇರ್ತಾರೆ. ಮಾತನಾಡ್ತಾ ಇರಬೇಕಾದಾಗ ಆ ಬಂದಂಥ ವಿದ್ಯಾರ್ಥಿಗಳೆಲ್ಲ ಏನು ಮಾಡ್ತಾರೆ ಅಂತಂದರೆ ಏನು ಮಾಡ್ತಾರೆ ಅಂತಂದರೆ ತಮ್ಮ ಜೀವನದಲ್ಲಿ ತಮ್ಮ ತಮ್ಮಲ್ಲಿ ನಡೀತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಅವ್ರಿಗೆ ಹೇಳ್ತಾ ಹೋಗ್ತಾರೆ. ಅವು ಹಿರಿಯ ವಿದ್ಯಾರ್ಥಿಗಳೆಲ್ಲ ಒಂದಲ್ಲ ಒಂದು ತಕರಾರನ್ನು, ಒಂದಲ್ಲ ಒಂದು ಸಮಸ್ಯೆಗಳನ್ನು, ಒಂದಲ್ಲ ಒಂದು ತೊಂದರೆಗಳನ್ನು ಹೇಳ್ತಾ ಹೋಗ್ತಾ ಇರ್ತಾರೆ. ನೋಡಿ ಹೇಳ್ತಾರೆ, ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆ ವ್ಯಾಪಾರ ಕಡಿಮೆ ಆಗುತ್ತಿದೆ. ಅಂದರೆ ಆ ಬಂದಂಥ ಹಳೆ ವಿದ್ಯಾರ್ಥಿಗಳಲ್ಲಿ ವ್ಯಾಪಾರ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರು ಇದು ಇರ್ಬೋದು. ಅವ್ರು ಹೇಳ್ತಾರೆ ಎಲ್ಲ ಕಡೆ ವ್ಯಾಪಾರ ಕಡಿಮೆ ಆಗ್ತಿದೆ, ನಮ್ಮ ಜೀವನ ನಿರ್ವಹಣೆ ಕಷ್ಟವಾಗ್ತಾದೆ ಅಂತ ಹೇಳ್ಬಿಟ್ಟು. ಜೊತೆಗೆ ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆ ಇಲ್ಲವಾದಂತಾಗಿದೆ, ಮಕ್ಕಳು ಬೆಳೆಯುತ್ತಿದ್ದಾರೆ, ನೌಕರಸ್ಥರು ಇರ್ಬೋದು, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಅಂದರೆ ತಮ್ಮ ಜೀವನದ ನಿರ್ವಹಣೆಯಲ್ಲಿ ಆಗ್ತಕ್ಕಂಥ ತೊಂದರೆಗಳೆಲ್ಲವನ್ನ ಆ ಗುರುಗಳ ಮುಂದೆ ಸ ಒಂದು ಪಟ್ಟಿನ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಎಲ್ಲರೂ ನಿರಂತರವಾಗಿ ಹೇಳ್ತಾ ಹೋಗ್ತಾರೆ. ಆ ಸರಮಾಲೆ ಬೆಳೀತಾ ಹೋಗ್ತಾ ಇರುತ್ತೆ ಸಮಸ್ಯೆಗಳು. ಆಗ ಹೆಡ್ ಮಾಸ್ತರು ಆ ಮಕ್ಕಳಿಗೆ ಹೇಳ್ತಾರೆ, ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಮಾತಾಡ್ತಾರೆ, ನೀವೆಲ್ಲ ಮಾತಾಡ್ತಾರೆ, ನಿಮಗೆಲ್ಲ ಒಳ್ಳೆ ಕಾಫಿನ ಮಾಡ್ಕೊಂಡು ಬರ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲವು ವರ್ಷವಾಯಿತು, ಅಂದರೆ ನನ್ನ ಹೆಂಡತಿ ತೀರಿಕೊಂಡು ಕೆಲವೊಂದಿಷ್ಟು ವರ್ಷಗಳಾಯಿತು, ಕೆಲವು ವರ್ಷಗಳಾಯಿತು ನನ್ನ ಹೆಂಡತಿ ತೀರ್ಕೊಂಡಿದ್ದಾಳೆ. ಹಾಗಾಗಿ ಬಿಟ್ಟು ಹಾಗಂತೇಳ್ಬಿಟ್ಟು ನನ್ನ ಕೈಯ ಕಾಫಿ ಕೂಡ ಕೆಟ್ಟದಾಗಿರೋದು, ತುಂಬ ಚೆನ್ನಾಗಿ ಕಾಫಿನ ಮಾಡ್ಕೊಂಡು ಬರ್ತಾನೆ ಅಂತೇಳ್ಬಿಟ್ಟು ತಮಾಷೆ ಮಾಡಿ ಕಾಫಿ ಮಾಡಿಕೊಂಡು ಬರೋದಕ್ಕಾಗಿ ಹೋಗ್ತಾರೆ. ಒಂದು ಹತ್ತು ನಿಮಿಷದಲ್ಲಿ ದೊಡ್ಡ ಪಾತ್ರೆ, ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿಯನ್ನು ತೆಗೆದುಕೊಂಡು ಬರ್ತಾರೆ. ಒಂದೆರಡು ಟ್ರೇಗಳಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಕಪ್ಪುಗಳನ್ನು ಕೂಡ ತಂದಿರ್ತಾರೆ. ಆ ಕಪ್ಪುಗಳು ಒಂದೇ ಬಗೆಯದಾಗಿರೋದಿಲ್ಲ. ಆ ಕಪ್ಪುಗಳು ಬಗೆ ಬಗೆಯ ಬೆಲೆ ಬಾಳ್ತಕ್ಕಂಥ ಇರ್ಬೋದು, ಬೆಲೆ ಬಾಳದೇ ಇರ್ತಕ್ಕಂಥ ಇರ್ಬೋದು. ಪ್ಲಾಸ್ಟಿಕ್ ಕಪ್ಪುಗಳು ಇರ್ತವೆ, ಸ್ಟೀಲ್ ಕಪ್ಪುಗಳು ಇರ್ತವೆ, ಗಾಜಿನ ಕಪ್ಪುಗಳು ಇರ್ತವೆ, ಬೆಲೆ ಬಾಳ್ತಕ್ಕಂಥ ಚೈನಾದ ಪಿಂಗಾಣಿ ಕಪ್ಪುಗಳು ಕೂಡ ಇರ್ತವೆ. ಎಲ್ಲ ಕಪ್ಪುಗಳು ಇರ್ತಕ್ಕಂಥ ಒಂದೆರಡು ಟ್ರೇಗಳನ್ನು ತಂದು ಮಕ್ಕಳ ಮುಂದೆ ಟೇಬಲಲ್ಲಿ ಇಡ್ತಾರೆ.
ಬಂದವರು ಹತ್ತು ಹದಿನೈದು ಜನ ಮಾತ್ರ, ಬಂದವರು ಎಷ್ಟು ಜನ? ಹತ್ತರಿಂದ ಹದಿನೈದು ಜನ ಮಾತ್ರ. ಆದರೆ ಶಿಕ್ಷಕರು ತಂದಂಥ ಕಪ್ ಕಾಫಿ ಕಪ್ಪುಗಳು ಎಷ್ಟಂದರೆ ಮೂವತ್ತರಿಂದ ಮೂವತ್ತೈದು ಕಾಫಿ ಕಪ್ಪುಗಳನ್ನು ತಂದಿದ್ದಾರೆ. ಅವುಗಳನ್ನು ತಂದುಬಿಟ್ಟು ಬಗೆ ಬಗೆಯ ಬೆಲೆ ಬಾಳುವ ಬೆಲೆ ಬಾಳದೇ ಇರತಕ್ಕಂಥ ಎಲ್ಲ ಕಪ್ಪುಗಳನ್ನು ತಂದು ಟ್ರೈನಲ್ಲಿ ಮುಂದಿಡ್ತಾರೆ. ಇಟ್ಬಿಟ್ಟು ಮಾತನಾಡ್ತಾರೆ, ಹೇಳ್ತಾರೆ, ನೀವೇ ಕಾಫಿ ಹಾಕ್ಕೊಳ್ಳಿ, ಆಮೇಲೆ ಕೂತು ಮಾತನಾ ಮಾತನಾಡೋಣ. ಅಥವಾ ಬಂದಂಥ ವಿದ್ಯಾರ್ಥಿಗಳು ಹೇಳ್ತಾರೆ, ನೀವೇ ಕಾಫಿ ಹಾಕ್ಕೊಂಡು ಬನ್ನಿ, ಆಮೇಲೆ ಕೂತು ಮಾತನಾಡೋಣ ಎಲ್ಲರೂ ಸೇರಿ ಅಂತ ಬಿಟ್ಟು ಹೇಳ್ತಾರೆ. ಆಗ ಗುರುಗಳು ಹೇಳಿದಂತೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಹೋಗಿ ಕಾಫಿ ಏನು ಕಪ್ಪನ್ನು ಆರಿಸಿಕೊಂಡು ಕಾಫಿ ಹಾಕ್ಕೊಂಡು ಬರ್ತಾರೆ. ಆ ಮಕ್ಕಳು ಆ ರೀತಿ ಮಾಡ್ತಾ ಇರಬೇಕಾದ್ರೆ ವಿದ್ಯಾ ಗುರುಗಳು ಅವರನ್ನೇ ಗಮನಿಸ್ತಾ ಇರ್ತಾರೆ ಗಮನಿಸ್ತಾ ಇರ್ತಾರೆ ಎಲ್ಲರೂ ಕಾಫಿ ಹಾಕ್ಕೊಂಡು ಬರ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಆಗ ಹಾಕೊಂಡು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತಾರೆ, ಕೂತ್ಕೊಂಡ್ಬಿಟ್ಟು ಮಾತು ಪ್ರಾರಂಭ ಮಾಡ್ತಾರೆ. ಗುರುಗಳು ಹೇಳ್ತಾರೆ, ನೀವು ಗಮನಿಸಿದ್ದೀರಾ? ಹೌದು, ನೀವು ಕಾಫಿ ಹಾಕ್ಕೊಂಡು ಬಂದ್ರಲ್ವ, ನೀವು ಗಮನ ಗಮನ ಕೊಟ್ರ ಅಲ್ಲಿ, ನೀವು ಎಚ್ಚರಿಕೆಯಿಂದ ನೋಡಿದ್ರ ಅಲ್ಲಿ, ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಯ್ತಾ ನಿಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವೆಲ್ಲ ಎಂಥ ಕಪ್ಪುಗಳನ್ನು ಆರಿಸಿಕೊಂಡಿದ್ದೀರಿ? ನೀವೆಲ್ಲ ಎಂಥ ಕಪ್ಪುಗಳನ್ನು ಆರಿಸ್ಕೊಂಡ್ರೆ? ನಾನು ಅಷ್ಟು ಕಪ್ಪುಗಳನ್ನು ತಂದಿಟ್ಟಿದ್ದೆ. ನಾನು ಬಗೆ ಬಗೆಯ ಬೆಲೆ ಬಾಳುವ ಬೆಲೆ ಬಾಳದೇ ಇರ್ತಕ್ಕಂಥ ಬೇರೆ ಬೇರೆ ಕಪ್ಪುಗಳನ್ನು ಆರಿಸ್ಕೊಂಡು ಬಂದಿಟ್ಟಿದ್ದೆ, ನಾನು ತಂದಿಟ್ಟಿದ್ದೆ. ನೀವು ಎಂಥ ಕಪ್ಪುಗಳನ್ನು ಆರಿಸ್ಕೊಂಡಿದ್ದೀರಿ ಗೊತ್ತಾಯ್ತಾ ನಿಮಗೆ ಅಂತ ಕೇಳ್ತಾರೆ. ನಾನು ನೋಡ್ತಾ ಇದ್ದೆ, ನಿಮ್ಮನ್ನೇ ನೋಡ್ತಾ ಇದ್ದೆ. ನಾನು ಮೊದಲು ಹೋದಾಗ ಏನು ಮಾಡ್ದೆ, ಅತ್ಯಂತ ಬೆಲೆ ಬಾಳತಕ್ಕಂಥ ಕಪ್ಪುಗಳನ್ನು ಆರಿಸ್ಕೊಂಡ, ಕಪ್ಪನ್ನು ಆರಿಸ್ಕೊಂಡ. ಆಮೇಲೆ ನೀವೇನು ಮಾಡಿದ್ರಿ, ನೀವು ಕೂಡ ಬೆಲೆ ಬಾಳತಕ್ಕಂಥ ಕಪ್ಪನ್ನೇ ಆರಿಸಿಕೊಂಡ್ರಿ, ಬೆಲೆ ಬಾಳದೇ ಇರ್ತಕ್ಕಂಥ ಕಪ್ಪನ್ನು ಅಲ್ಲೇ ಬಿಟ್ಟು ಬಂದ್ರಿ. ನೋಡಿ ಹೇಳ್ತಾನೆ ನೋಡಿ ಹೇಳ್ತಾನೆ ಇದೇ ಉದಾಹರಣೆ ಇಟ್ಕೊಂಡ್ಬಿಟ್ಟು ಏನೀಗ ಅಂತಾರೆ, ನಿಮ್ಮ ಜೀವನದ ಸಮಸ್ಯೆಗಳು ಏನ ಕಾರಣ ಅಂತಾರೆ, ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಏನಿದೆ ಅಲ್ವಾ, ಉತ್ತಮವಾದದ್ದನ್ನೇ ಪಡೆಯಬೇಕೆಂಬ ಆಸೆ ಏನಿದೆಯಲ್ಲ, ಬಹುಶಃ ಅದೇ ನಿಮ್ಮ ಜೀವನ ತೊಂದರೆಗಳಿಗೆ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡಿ, ಈ ಒಬ್ಬ ಹೋಗ್ಬಿಟ್ಟು ಒಂದು ಉತ್ತಮವಾದ ಕಪ್ಪನ್ನು ಆರಿಸ್ಕೊಂಡು ಬಂದ್ಬಿಟ್ಟ. ಅವನ ಉತ್ತಮವಾದನ್ನು ಆರಿಸ್ಕೊಂಡು ಅಂತೇಳಿ ನೀವ್ಯಾಕೆ ಉತ್ತಮವಾದನ್ನು ಆರಿಸ್ಕೊಳ್ಬೇಕಾಗಿತ್ತು, ಸಿಕ್ಕ ಕಪ್ಪನ್ನು ಆರಿಸ್ಕೊಂಡು ಬರೋದಿತ್ತಲ್ವಾ? ಅದೇ ಹೇಳ್ತಾರೆ. ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ಏನು ಆಸೆ ಇದೆಯಲ್ಲ, ನಿಮ್ಮ ಬದುಕಲ್ಲಿ ಏನು ಆಸೆ ಇದೆಯಲ್ಲ, ಉತ್ತಮವಾದನ್ನು, ಒಳ್ಳೆಯದನ್ನು, ಶ್ರೇಷ್ಠವಾದನ್ನು ಪಡಿಬೇಕು, ಅವನ ಅವನ ಕಡೆ ಇದೆಯಲ್ಲ ಅಂಥದನ್ನು ನಾನು ಪಡಿಬೇಕನ್ನೋ ಆಸೆ ಏನಿದೆ ಅಲ್ವಾ, ಬಹುಶಃ ಅದೇ ನಿಮ್ಮ ಜೀವನದ ತೊಂದರೆಗಳಿಗೂ ಕಾರಣ ಅಂತ ಹೇಳ್ಬಿಟ್ಟು ಗುರುಗಳು ಹೇಳ್ತಾರೆ. ನೋಡಿ ಎಂಥ ಒಂದು ಮೌಲ್ಯ ಅಂತಾರೆ. ನಾವು ಕೂಡ ಹಾಗೆ ನಾವು ಕೂಡ ಹಾಗೆ ಪಕ್ಕದ ಮನೆಯವ್ರು ಏನಾದರೂ ಬೆಲೆ ಬಾಳ್ತಂತ ತಂದಾಗ ನಾವು ತರಬೇಕು ಅಂದರೆ ನಮ್ಮ ಹತ್ರ ಹಣ ಇದೆಯೋ ಇಲ್ಲೋ ಗೊತ್ತಿರೋದಿಲ್ಲ, ಸಾಲ ಮಾಡಿ ಏನಾದರೂ ಇನ್ನೇನೋ ಕಷ್ಟಪಟ್ಬಿಟ್ಟು ಅದನ್ನು ತಂದಿಟ್ಕೊಳ್ತೇವೆ. ಅದು ನಮ್ಮ ಜೀವನಕ್ಕೆ ತೊಂದರೆ, ನಮ್ಮ ಬದುಕಿಗೆ ಜೀವನ ನಡೆಸೋದು ತೊಂದರೆ ಆಗ್ತದೆ. ಸಾಲ ಮಾಡಿಬಿಟ್ಟು ಆ ಸಾಲವನ್ನು ತೀರಿಸಬೇಕಾಗುತ್ತೆ. ಮತ್ತೊಬ್ಬರು ನೋಡಿ ಅಸೂಯೆ ಪಡೋ ಅವಶ್ಯಕತೆ ನಮಗೇನಿದೆ? ನಮ್ಮ ಸಾಮರ್ಥ್ಯ ಎಷ್ಟು ಅಲ್ಲಿ ಜೀವನವನ್ನು ಸುಖವಾಗಿ ಜೀವನವನ್ನು ಮಾಡ್ಬೋದು. ಅದನ್ನೇ ಗುರುಗಳು ತಿಳಿಸಿರ್ತಾರೆ, ಉತ್ತಮವಾದನ್ನು ಏನು ಪಡಿಬೇಕನ್ನೋ ಆಸೆ ಇದೆಯಲ್ಲ, ಅದೇ ನಿಮ್ಮ ಜೀವನಗಳಿಗೆ ತೊಂದರೆ ಅಂತ ಹೇಳ್ಬಿಟ್ಟು. ನಿಮಗೆಲ್ಲ ಬೇಕಾಗಿದ್ದು ಕಾಫಿ, ಕಪ್ಪಲ್ಲ. ನಿಮಗೆಲ್ಲ ಬೇಕಾಗಿರೋದು ಏನು ಅಂದರೆ ಕಾಫಿ, ಕುಡಿಯೋದಕ್ಕಾಗಿ ಕಾಫಿ ಬೇಕು, ಕಪ್ಪಲ್ಲ.
ಆದರೂ ಏನಿದೆ ಅಂದರೆ ಉತ್ತಮವಾದನ್ನು, ಶ್ರೇಷ್ಠವಾದದನ್ನು, ಬೆಲೆ ಬಾಳ್ತಕ್ಕಂಥದ್ದನ್ನು ನೀವು ಕಪ್ಪನ್ನೇ ಆರಿಸಿಕೊಂಡ್ರಿ. ಜೀವನ ಅಂದರೆ ಹೆಂಗೆ ಅಂತ ಹೇಳ್ತಾರೆ. ಜೀವನ ಅಂದರೆ ಹೆಂಗೆ ಅಂತಾರೆ ಕಾಫಿ ಇದ್ದಂಗೆ. ಜೀವನ ಅಂದರೆ ಕಾಫಿ ಇದ್ದಂಗೆ. ನಾವು ಆಸೆ ಪಡ್ತೀವಲ್ವ, ಈ ಹಣ, ಸಂಪತ್ತು, ಅಧಿಕಾರ ಇದೆಲ್ಲವೂ ಹೇಗೆ ಅಂದರೆ ಕಪ್ಪುಗಳಿದ್ದ ಹಾಗೆ. ಹೆಂಗೆ ಕಪ್ಪುಗಳು ಇದ್ದ ಹಾಗೆ ಅವು ಬರ್ತವೆ ಹೋಗ್ತವೆ. ಆದರೆ ಕಾಫಿ ಯಾವತ್ತೂ ಬದಲಾವಣೆ ಆಗೋದಿಲ್ಲ, ಜೀವನ ಬದಲಾವಣೆ ಆಗೋದಿಲ್ಲ. ಕಾಫಿ ರುಚಿ ಯಾವತ್ತೂ ಬದಲಾವಣೆ ಆಗುತ್ತೇನೋ? ಇಲ್ವಲ್ಲ, ಇಲ್ವಲ್ವ? ಹಾಗೇನೆ ಹಾಗೇನೆ ಅವೆಲ್ಲ ಏನಂತಾರೆ, ಅಧಿಕಾರ, ಅಂತಸ್ತು, ಹಣ ಅವೆಲ್ಲ ಬರ್ತವೆ ಹೋಗ್ತವೆ, ಶ್ರೀಮಂತಿಕೆ ಬರುತ್ತೆ ಹೋಗುತ್ತೆ. ಅವು ನಮ್ಮ ಜೀವನವನ್ನು ಧರಿಸೋದಕ್ಕಾಗಿ ಇರ್ತಕ್ಕಂಥ ಸಾಧನಗಳು, ವಸ್ತುಗಳಷ್ಟೇ ಅವು. ನೀವು ನಾ ನೀವೇನು ಹಿಡಿದುಕೊಂಡಿರಲ್ಲ ಆ ಕಪ್ ಏನಾದರೂ ಕಾಫಿ ರುಚಿ ಬದಲಾಯಿಸುತ್ತೇನೋ? ಎಂದೂ ಬದಲಾಯಿಸೋದಿಲ್ಲ. ನೀವು ಸಕ್ಕರೆಯನ್ನು, ನೀವು ಹಾಲನ್ನು, ಅಥವಾ ನೀವು ಈ ಕುಡಿತಕ್ಕಂಥ ಚಹಾವನ್ನು ಎಂಥ ಕಪ್ಪಿಗೆ ಹಾಕೊಂಡ್ರು ಅದು ರುಚಿನ ಬದಲಾಯಿಸುತ್ತೇನೋ? ಇಲ್ವಲ್ಲ, ಅದು ರುಚಿ ಹಾಗೇ ಇರುತ್ತೆ. ನೀವು ತೆಗೆದುಕೊಂಡ್ಬಿಟ್ಟು ಚಿನ್ನದ ಕಪ್ಪಲ್ಲಿ ಹಾಕ್ಕೊಂಡು ಕೂಡ ಅದು ರುಚಿ ಒಂದೇ ಇರುತ್ತೆ. ಪ್ಲಾಸ್ಟಿಕ್ ಕಪ್ಪಲ್ಲಿ ಹಾಕೊಂಡ್ರು ಅದು ರುಚಿ ಒಂದೇ ಇರುತ್ತೆ. ಹಿಡಿದ ಕಪ್ಪೆಂದು ಕಾಫಿಯ ಚಹಾದ ರುಚಿಯನ್ನು ಬದಲಾಯಿಸೋದಿಲ್ಲ. ಜೀವನ ಅಂದರೆ ಕಾಫಿ ಇದ್ದಂಗೆ. ಅದನ್ನು ಏನು ಮಾಡಬೇಕು ಅಂತಂದರೆ ಅನುಭವಿಸಬೇಕು, ಅನುಭವಿಸಬೇಕು. ಅದನ್ನು ಆಸೆ ಪಡೋದಲ್ಲ, ಆಸೆ ಪಡೋದಲ್ಲ. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ದುರ್ದೈವ ಅಂತಂದರೆ ಇವತ್ತು ನಾವೇನು ಮಾಡ್ತಾ ಇದ್ದೇವೆ ಅಂದರೆ ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೇವೆ. ನಾವೇನು ಮಾಡ್ತಾ ಇದ್ದೇವೆ? ಕಾಫಿಗಿಂತ ಹೆಚ್ಚು ಕಪ್ಪಿಗೆ ಮಹತ್ವ ಕೊಡ್ತಾ ಇದ್ದೇವೆ. ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡ್ತಾ ಇದ್ದೇವೆ. ಅಂದರೆ ಮತ್ತೊಬ್ಬರ ಅಧಿಕಾರವನ್ನು, ಮತ್ತೊಬ್ಬರ ಅಂತಸ್ತನ್ನು, ಮತ್ತೊಬ್ಬರ ಶ್ರೀಮಂತಿಕೆಯನ್ನು ನೋಡಿ ನಾವು ಅಸೂಯೆ ಪಡ್ತಾ ಇದ್ದೇವೆ. ಅದು ಯಾಕೆ ಬೇಕು ನಮಗೆ? ನಮ್ಮಲ್ಲಿ ಎಷ್ಟಿದೆ ಅಷ್ಟನ್ನು ನಾವು ಬದುಕು ಕಟ್ಟಿಕೊಂಡ್ರಾಗೋದಲ್ವಾ? ಅದನ್ನು ಬಿಟ್ಬಿಟ್ಟು ನಾವೇನು ಮಾಡ್ತೇವೆ ಅಂತಂದರೆ ಮತ್ತೊಬ್ಬರ ಶ್ರೀಮಂತಿಕೆಯನ್ನು, ಮತ್ತೊಬ್ಬರ ಅಂತಸ್ತನ್ನು, ಮತ್ತೊಬ್ಬರ ಹಣವನ್ನು, ಮತ್ತೊಬ್ಬರ ಏನೋ ಬದುಕನ್ನು ನೋಡಿ ಅಸೂಯೆ ಪಡ್ತೇವೆ. ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ನಾವು ಬದುಕನ್ನು, ಅಷ್ಟರಲ್ಲಿ ನೆಮ್ಮದಿಯಿಂದ ಬದುಕನ್ನು ಮಾಡ್ಬೋದು. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ ನೋಡಿ, ಎಂಥ ಸುಂದರವಾಗಿರ್ತಕ್ಕಂಥದ್ದರೆ ನಾವು ಏನು ಮಾಡ್ತೇವೆ ಅಂದರೆ ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದೇವೆ. ಮತ್ತೊಬ್ಬರ ಕಪ್ಪನ್ನು ನೋಡಿ, ಮತ್ತೊಬ್ಬರ ಜೀವನವನ್ನು ನೋಡಿ ನಾವು ಏನೋ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೇವೆ. ಅಸೂಯೆ ಅಂದರೆ ಹೊಟ್ಟೆ ಕಿಚ್ಚು. ನೋಡಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ಬಿಟ್ಟಿದ್ದಾರೆ ಹಿರಿಯರು. ನಮ್ಮ ಸಾಮರ್ಥ್ಯ ಎಷ್ಟಿದೆ ನಾವು ಅಷ್ಟೇ ಬದುಕಬೇಕಾಗುತ್ತೆ. ಮತ್ತೊಬ್ಬರನ್ನು ನೋಡಿ ಅಸೂಯೆ ಪಡೋದಲ್ಲ, ಹೊಟ್ಟೆ ಕಿಚ್ಚು ಪಡೋದಲ್ಲ. ಭಗವಂತ ನಮಗೆ ಜೀವನ ಕಾಫಿ ಕೊಟ್ಟಿದ್ದಾನೆ. ಭಗವಂತ ಏನು ಮಾಡಿದ್ದಾನೆ, ಆ ದೇವರು ಏನು ಮಾಡಿದ್ದಾನೆ, ಜೀವನ ಅಂತಕ್ಕಂಥ ಒಂದು ಕಾಫಿ ಕೊಟ್ಟಿದ್ದಾನೆ. ಕಾಫಿಯನ್ನು ಜೀವನ ಇದ್ದಾಗೆ ಅವನು ಕೊಡುವುದು ಈ ಕಾಫಿ ಮಾತ್ರ. ಅವನು ಏನು ಮಾಡ್ತಾನೆ, ಈ ಜೀವನವನ್ನು ಮಾತ್ರ ಕೊಡ್ತಾನೆ, ಕಪ್ಪುಗಳನ್ನು ಕೊಡೋದಿಲ್ಲ ಅವನು. ಅವನು ಅಧಿಕಾರ, ಹಣ, ಅಂತಸ್ತು, ಶ್ರೀಮಂತಿಕೆ ಎಲ್ಲವನ್ನು ಕೊಡೋದಿಲ್ಲ. ಅದನ್ನು ನಾವೆಲ್ಲ ಮಾಡಿಕೊಂಡಿದ್ದೇವೆ. ಅದು ಮಾಡಿಕೊಂಡವ್ರು ಯಾರು? ನಾವು. ಅದು ಮಾಡಿಕೊಂಡವ್ರು ನಾವು. ನಮಗೆ ಮತ್ತೊಬ್ಬರು ನೋಡಿ ನಾವು ಗಳಿಸ್ತಾ ಇದ್ದೇವೆ, ಮತ್ತೊಬ್ಬರು ನೋಡಿ ಅಸೂಯೆ ಪಡ್ತಾ ಇದ್ದೇವೆ, ಮತ್ತೊಬ್ಬರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೇವೆ. ಅವನು ಹಾಗಿದ್ದಾನೆ, ನಾನು ಹೀಗಿರಬೇಕು ಅಂತ ಹೇಳ್ಬಿಟ್ಟು ಏನೇನೋ ಅನ್ಯ ದಾರಿಗಳನ್ನು ಹಿಡಿದ್ಬಿಟ್ಟು ಆ ಹಣವನ್ನು ಸಂಪಾದಿಸ್ತೇವೆ. ಅದು ಶ್ರೀಮಂತಿಕೆ, ಆ ಅಧಿಕಾರ ನಮಗೆ ನೆಮ್ಮದಿಯನ್ನು ಕೊಡೋದಿಲ್ಲ, ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತೆ.
ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ. ಹೇಳ್ತೇನೆ, ನಾನು ಈಗಾಗಲೇ ಹೇಳಿದ್ದೇನೆ, ಈ ದೇವರು ಕೊಟ್ಟಂಥ ಈ ಜೀವನವನ್ನು ಆಸ್ವಾದಿಸಿ, ಅನುಭವಿಸಿ. ಪ್ರತಿ ಹಂತ, ಜೀವನದ ಪ್ರತಿ ಹಂತವನ್ನು ಅನುಭವಿಸಬೇಕು. ಅನುಭವಿಸಿದಾಗಲೇ ಜೀವನ ಸಾರ್ಥಕವಾಗುತ್ತೆ. ಅದನ್ನು ಬಿಟ್ಬಿಟ್ಟು ಮತ್ತೊಬ್ಬರ ನೋಡಿ ಹೊಟ್ಟೆ ಕಿಚ್ಚು ಪಡೋದಲ್ಲ, ನಮಗಿಂತ ಮೇಲಿದ್ದವ್ರ ನೋಡಿ ಹೊಟ್ಟೆ ಕಿಚ್ಚು ಪಡೋದಲ್ಲ, ನಮಗಿಂತ ಶ್ರೀಮಂತರ ನೋಡಿ ಹೊಟ್ಟೆ ಕಿಚ್ಚು ಪಡೋದಲ್ಲ, ನಮಗಿಂತ ಏನೋ ಅಧಿಕಾರವನ್ನು ಹೊಂದಂಥವ್ರು ನೋಡಿ ಹೊಟ್ಟೆ ಕಿಚ್ಚು ಪಡೋದಲ್ಲ. ಅದಕ್ಕೆ ಬಿಟ್ಟು ಹೇಳ್ತಾನೆ, ನಾವು ನೀವೇನು ಮಾಡಿದಿರಿ, ನೀವು ನಮಗೆಲ್ಲ ಏನಾಗಿದೆ ಅಂದರೆ ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ನಾವಿವತ್ತು ಈ ಆಸೆಗಳ ಬೆನ್ನತ್ತಿ ಬಿಟ್ಟಿದ್ದೇವೆ. ನನಗೆ ಕಾರ್ ಬೇಕು, ನನಗೆ ಬಂಗ್ಲೆ ಬೇಕು, ನನಗೆ ಶ್ರೀಮಂತಿಕೆ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ ನಾವು ಅವುಗಳ ಬೆನ್ನತ್ತಿ ಬಿಟ್ಟು ಏನು ಮಾಡ್ತಾ ಇದ್ದೇವೆ ಅಂತಂದರೆ ಜೀವನವನ್ನು ಮರ್ತು ಬಿಟ್ಟಿದ್ದೇವೆ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಸಿಕ್ಕಿರಲಿಕ್ಕಿಲ್ಲ. ನೋಡಿ, ಖುಷಿ ಖುಷಿಯಿಂದ ಜೀವನವನ್ನು ಮಾಡ್ತಾ ಇರುವವರು ಎಲ್ಲವೂ ಸಿಕ್ಕಿರಲಿಕ್ಕಿಲ್ಲ. ಅವರು ಸಿಕ್ಕಿರುವುದರಲ್ಲಿ ಹೇಗೆ ಬದುಕು ಅನ್ನೋದು ಕಲ್ತ್ಕೊಂಡಿದ್ದಾರೆ. ಅವ್ರು ಏನು ಮಾಡಿದ್ರೆ ಸಿಕ್ಕಿರುವುದಲ್ಲಿ ಸಿಕ್ಕಿರುವುದರಲ್ಲೇ ಹೇಗೆ ಬದುಕಬೇಕು ಅನ್ನೋದು ಕಲ್ತ್ಕೊಂಡಿದ್ದಾರೆ. ಅವ್ರಿಗೆಲ್ಲವೂ ಕೂಡ ಸುಖವಾಗಿ ಸಿಕ್ಕಿರ ಸಿಕ್ಕಿರ ಸಿಕ್ಕಿರದೇ ಇರಬಹುದು, ಸಿಕ್ಕಿರ್ಲಿಕ್ಕಿಲ್ಲ. ಇರ್ತಕ್ಕಂಥ ಸಂಪತ್ತಲ್ಲಿ, ಇರ್ತಕ್ಕಂಥ ಒಂದು ಏನೋ ಸಂಪತ್ತಲ್ಲಿ ಅಥವಾ ಹಣದಲ್ಲಿ ಹೇಗೆ ಬದುಕಬೇಕು ಅನ್ನೋದು ಕಲ್ತ್ಕೊಂಡಿದ್ದಾರೆ. ಹೇಗೆ ಅದು ಜೀವನವನ್ನು ಅನುಭವಿಸೋಕನ್ನು ಕಲ್ತ್ಕೊಂಡಿದ್ದಾರೆ. ಹಾಗೆ ಕಲ್ತ್ಕೊಂಡಾಗಲೇ ಜೀವನಕ್ಕೆ ಒಂದು ಬೆಲೆ ಇದೆ, ಜೀವನಕ್ಕೆ ಒಂದು ಮೌಲ್ಯ ಇದೆ. ಅದನ್ನು ಹೇಳ್ತಾರೆ ಗುರುಗಳು. ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕೆನ್ನುವುದು ಗೊತ್ತಿದೆ, ಹೇಗೆ ಜೀವನವನ್ನು ಅನುಭವಿಸಬೇಕು ಅನ್ನೋದು ಗೊತ್ತಿದೆ. ಅದಕ್ಕಾಗಿ ಅವ್ರು ಸುಖವಾಗಿದ್ದಾರೆ. ಸುಖವಾಗಿರುವವರಿಗೆ, ಸಂತೋಷವಾಗಿರುವವರಿಗೆ ಎಲ್ಲವೂ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ರೆ ತಪ್ಪು ನಮ್ಮದು. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ಅದಕ್ಕಾಗಿ ನೀವೇನು ಮಾಡಿದರೆ ಅಧಿಕಾರ, ಅಂತಸ್ತು, ಹಣ ಅದೆಲ್ಲವನ್ನ ಬಿಟ್ಬಿಡಿ, ಚಿಂತೆ ಬಿಟ್ಬಿಡಿ, ಜೀವನವನ್ನು ಅನುಭವಿಸಿ ಅಂತ ಹೇಳ್ತಾರೆ. ಜೀವನವನ್ನು ಅನುಭವಿಸಿ ಅಂತ ಹೇಳ್ತಾರೆ ಮಕ್ಕಳೇ. ಹಾಂ, ಅದಕ್ಕಾಗಿ ಬಿಟ್ಟು ನಾವೇನು ಮಾಡಬೇಕಾಗಿದೆ, ಜೀವನವನ್ನು ಅನುಭವಿಸಬೇಕೇ ಹೊರತು ಅಧಿಕಾರ, ಹಣ, ಅಂತಸ್ತಿನಿಂದ ಬೆನ್ನತ್ತಿಬಿಟ್ಟು ಜೀವನವನ್ನು ನಾಶ ಮಾಡಿಕೊಳ್ಳೋದಲ್ಲ, ಜೀವನವನ್ನು ಹಾಳು ಮಾಡಿಕೊಳ್ಳೋದಲ್ಲ. ಅದಕ್ಕಾಗಿ ಜೀವನವನ್ನು, ಸಿಕ್ಕ ಜೀವನವನ್ನು ಚೆನ್ನಾಗಿ ಅನುಭವಿಸಿ ಬದುಕನ್ನು ಸಾರ್ಥಕಪಡಿಸ್ಕೊಳ್ಬೇಕು, ಜೀವನವನ್ನು ಕಟ್ಕೊಳ್ಬೇಕು ಅನ್ನೋದರಲ್ಲಿ ಅತ್ಯಂತ ನೀತಿಯನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಲೇಖಕರು ಮಾಡಿದ್ದಾರೆ. ಧನ್ಯವಾದಗಳು ಮಕ್ಕಳೇ ತಮಗೆ.